ಗೌರಿ ಗಣೇಶ ಹಬ್ಬದ ವಿಶೇಷತೆ. ಗೌರಿ ಗಣೇಶ ಹಬ್ಬವು ಕರ್ನಾಟಕ ಹಾಗೂ ದಕ್ಷಿಣ ಭಾರತದ ಹಲವೆಡೆ ವಿಶೇಷವಾಗಿ ಆಚರಿಸಲಾಗುವ ಹಬ್ಬವಾಗಿದೆ. ಈ ಹಬ್ಬವನ್ನು ಭಕ್ತಿಯಿಂದ ಹಾಗೂ ಸಂತೋಷದಿಂದ ಆಚರಿಸಲಾಗುತ್ತದೆ. ಇದರ ಕೆಲವು ಮುಖ್ಯ ವಿಶೇಷತೆಗಳು. ಒಂದು, ಗೌರಿ ಪೂಜೆ ಅಥವಾ ಸ್ವರ್ಣಗೌರಿ ಹಬ್ಬ. ಗಣೇಶ ಚತುರ್ಥಿಗೆ ಮುನ್ನಾ ದಿನ ಸ್ವರ್ಣಗೌರಿ ಹಬ್ಬವನ್ನು ಆಚರಿಸುತ್ತಾರೆ. ದೇವಿ ಪಾರ್ವತಿಯನ್ನು ಗೌರಿ ರೂಪದಲ್ಲಿ ಪೂಜಿಸಿ ಅವರ ಕೃಪೆಯಿಂದ ಐಶ್ವರ್ಯ, ಸುಖ ಹಾಗೂ ಒಳ್ಳೆಯ ಬದುಕು ದೊರೆಯುತ್ತದೆ ಎಂದು ನಂಬಿಕೆ. ಮಹಿಳೆಯರು ಈ ದಿನ ವಿಶೇಷವಾಗಿ ಹಾಲು, ಹಣ್ಣು, ಬಾಳೆ ಎಲೆ, ಹೂವು, ಅಲಂಕಾರಿಕ ಗೂಡುಗಳಿಂದ ಗೌರಿಯನ್ನು ಅಲಂಕರಿಸುತ್ತಾರೆ. ಬಾಗಿನ ನೀಡುವುದು ಸಂಪ್ರದಾಯ. ಇದು ಬಾಳೆ ಎಲೆ, ಅಕ್ಕಿ, ಅರಿಶಿಣ, ಕುಂಕುಮ, ಬಾಳೆಹಣ್ಣು ಮುಂತಾದವುಗಳನ್ನು ಒಳಗೊಂಡಿರುತ್ತದೆ. ಎರಡು, ಗಣೇಶ ಚತುರ್ಥಿ ಹಬ್ಬ. ಗಣೇಶನ ಜನ್ಮದಿನವೆಂದು ಆಚರಿಸಲಾಗುತ್ತದೆ. ಮನೆಗಳಲ್ಲಿ, ಬೀದಿಗಳಲ್ಲಿ ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ವಿಸರ್ಜನೆಯವರೆಗೂ ಪ್ರತಿದಿನ ಆರತಿ, ಪೂಜೆ, ಭಜನೆಗಳನ್ನು ನಡೆಸುತ್ತಾರೆ. ಗಣೇಶನನ್ನು ವಿಘ್ನ ವಿನಾಶಕ, ಕರಿಮುಖ, ಬುದ್ಧಿಯ ದೇವತೆ ಎಂದು ಕರೆಯುವ ನಂಬಿಕೆ ಇದೆ. ಮೋದಕ ಅಥವಾ ಕಡಬು, ಉಂಡೆ, ಹುರಿದು ಮಾಡುವ ಖಾದ್ಯಗಳು ಗಣೇಶನ ಪ್ರಸಾದವಾಗಿ ತಯಾರಿಸಲಾಗುತ್ತದೆ. ಮೂರು, ಕುಟುಂಬ ಹಾಗೂ ಸಮಾಜದ ಒಗ್ಗಟ್ಟಿನ ಹಬ್ಬ. ಹಬ್ಬದ ಸಮಯದಲ್ಲಿ ಸಂಬಂಧಿಕರು, ಸ್ನೇಹಿತರು ಒಟ್ಟುಗೂಡಿ ಸಂತೋಷ ಹಂಚಿಕೊಳ್ಳುತ್ತಾರೆ. ಹೂಮಾಲೆ, ಪಟಾಕಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ಹಬ್ಬಕ್ಕೆ ಕಳೆ ಹೆಚ್ಚಿಸುತ್ತಾರೆ. ನಾಲ್ಕು, ಸಾಂಪ್ರದಾಯಿಕ ಹಾಗೂ ಪರಿಸರ ಸ್ನೇಹಿ ಆಚರಣೆ. ಇತ್ತೀಚಿನ ದಿನಗಳಲ್ಲಿ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳನ್ನು ಬಳಸಿ ನದಿಗಳು ಮತ್ತು ಸರೋವರಗಳನ್ನು ಮಾಲಿನ್ಯರಹಿತವಾಗಿಡಲು ಒತ್ತಾಯಿಸಲಾಗಿದೆ. ಗೌರಿ ಗಣೇಶ ಹಬ್ಬದ ಹಿಂದೆ ಇರುವ ಪೌರಾಣಿಕ ಕಥೆಗಳು. ಈ ಹಬ್ಬದ ಹಿಂದೆ ಎರಡು ಪ್ರಮುಖ ಪೌರಾಣಿಕ ಕಥೆಗಳಿವೆ. ಒಂದು ಗೌರಿ ದೇವಿಯ ಕುರಿತು, ಮತ್ತೊಂದು ಗಣೇಶನ ಜನ್ಮದ ಕುರಿತು. ಒಂದು, ಗೌರಿ ದೇವಿಯ ಕತೆ. ದೇವಿ ಪಾರ್ವತಿಯನ್ನು ಗೌರಿ ಎಂದು ಕರೆಯುತ್ತಾರೆ. ಪಾರ್ವತಿಗೆ ತಾಯಿ ಮನೆಯ ನೆನಪು ತುಂಬಾ ಪ್ರೀತಿ. ಪ್ರತಿ ವರ್ಷ ಶ್ರಾವಣ ಅಥವಾ ಭಾದ್ರಪದ ಮಾಸದಲ್ಲಿ ಅವಳು ತಾಯಿಯ ಮನೆಗೆ, ಅಂದರೆ ಹಿಮವಂತನ ಮನೆಗೆ ಬರುತ್ತಾಳೆ ಎಂಬ ನಂಬಿಕೆ ಇದೆ. ಈ ಸಮಯದಲ್ಲಿ ಅವಳಿಗೆ ಗೌರವದಿಂದ ಪೂಜೆ ಮಾಡಿ ಸ್ವರ್ಣಗೌರಿ ಎಂದು ಆರಾಧಿಸುತ್ತಾರೆ. ಅವಳು ಮನೆಗೆ ಶಾಂತಿ, ಸಮೃದ್ಧಿ ಹಾಗೂ ಐಶ್ವರ್ಯವನ್ನು ತಂದುಕೊಡುತ್ತಾಳೆ ಎಂದು ಭಕ್ತರ ನಂಬಿಕೆ. ಪೂಜೆ ಬಳಿಕ ಬಾಗಿನಗಳನ್ನು ಹಂಚುವುದು ಗೌರಿಯ ಕೃಪೆಯ ಸಂಕೇತ. ಎರಡು, ಗಣೇಶನ ಜನ್ಮಕಥೆ.
ಪುರಾಣಗಳ ಪ್ರಕಾರ ದೇವಿ ಪಾರ್ವತಿ ತನ್ನ ದೇಹದ ಹಸಿರು ಹಳದಿ ಅಂದರೆ ಅರಿಶಿಣ ಮಿಶ್ರಿತ ಉಕ್ಕಿನಿಂದ ಒಂದು ಬಾಲಕನನ್ನು ರಚಿಸಿ ಅವನಿಗೆ ಜೀವ ನೀಡಿ ತಾನು ಸ್ನಾನ ಮಾಡುವಾಗ ಬಾಗಿಲಲ್ಲಿ ಕಾವಲು ನಿಲ್ಲಲು ಹೇಳಿದಳು. ಶಿವನು ಮನೆಗೆ ಬಂದಾಗ ಬಾಲಕ ಅವನನ್ನು ಒಳಗೆ ಬಿಡಲಿಲ್ಲ. ಕೋಪಗೊಂಡ ಶಿವನು ಅವನ ತಲೆಯನ್ನು ಕತ್ತರಿಸಿದ. ಪಾರ್ವತಿ ಶೋಕಗೊಂಡಳು. ಅವಳ ಮನವಿಗೈದು ಶಿವನು ಅವನಿಗೆ ಆನೆ ತಲೆ ಹಾಕಿ ಪುನರ್ಜೀವನ ನೀಡಿದ. ಇವನು ಗಣೇಶ, ವಿಘ್ನಹರ್ತ, ಬುದ್ಧಿಯ ದೇವತೆ ಎಂದು ಪ್ರಸಿದ್ಧನಾದನು. ಅವನನ್ನು ಆರಾಧಿಸಿದರೆ ಎಲ್ಲ ವಿಘ್ನಗಳು ದೂರವಾಗಿ ಯಶಸ್ಸು ದೊರೆಯುತ್ತದೆ ಎಂಬ ನಂಬಿಕೆ. ಮೂರು ಮತ್ತೊಂದು ಪುರಾಣ ಕತೆ, ಗೌರಿ ಗಣೇಶನ ಭೇಟಿ. ಕೆಲ ಪ್ರಾಂತ್ಯಗಳಲ್ಲಿ ಗೌರಿದೇವಿ ಪ್ರತಿ ವರ್ಷ ತನ್ನ ಮಗನಾದ ಗಣೇಶನನ್ನು ಭೇಟಿ ಮಾಡಲು ತಾಯಿಯ ಮನೆಯಿಂದ ಬರುತ್ತಾಳೆ ಎಂಬ ನಂಬಿಕೆ ಇದೆ. ಅದರಿಂದಲೇ ಗೌರಿ ಹಬ್ಬದ ನಂತರದ ದಿನ ಗಣೇಶ ಚತುರ್ಥಿಯನ್ನು ಆಚರಿಸುತ್ತಾರೆ. ಗೌರಿ ಗಣೇಶ ಹಬ್ಬದ ಸಮಯದಲ್ಲಿ ಮಾಡುವ ವಿಶೇಷ ಪೂಜೆ ಕ್ರಮಗಳು. ಒಂದು ಸ್ವರ್ಣಗೌರಿ ಪೂಜೆ ಕ್ರಮ, ಅಂದರೆ ಗೌರಿ ಹಬ್ಬದ ದಿನ. ಸಿದ್ಧತೆ: ಮನೆ ಶುದ್ಧೀಕರಿಸಿ ಹಬ್ಬದ ಮಂಟಪವನ್ನು ಹೂವಿನಿಂದ ಅಲಂಕರಿಸಲಾಗುತ್ತದೆ. ಗೌರಿ ಪ್ರತಿಷ್ಠಾಪನೆಗೆ ಬಾಳೆಗಿಡದ ತೊಟ್ಟಿಲು, ಹೂಮಾಲೆ, ಕುಂಕುಮ, ಅರಿಶಿಣ, ಚಂದನ, ಅಕ್ಕಿ ಮುಂತಾದವುಗಳನ್ನು ಸಿದ್ಧಪಡಿಸುತ್ತಾರೆ. ಗೌರಿಯ ಪ್ರತಿಮೆ ಅಥವಾ ಕಳಶ ಅಂದರೆ ಕುಂಭವನ್ನು ಅಳವಡಿಸಿ ಅದನ್ನು ದೇವಿಯಾಗಿ ಪೂಜಿಸುತ್ತಾರೆ. ಪೂಜೆ ಕ್ರಮ: ಗೌರಿ ದೇವಿಯ ಸ್ಥಾಪನೆ. ಕಳಶದಲ್ಲಿ ನೀರು, ಅಕ್ಕಿ, ಬಾಳೆ ಎಲೆ ಹಾಕಿ ಮೇಲ್ಭಾಗದಲ್ಲಿ ತೆಂಗಿನಕಾಯಿ ಇಡಲಾಗುತ್ತದೆ. ಅರಿಶಿಣ, ಕುಂಕುಮ, ಹೂವಿನ ಅಲಂಕಾರ ಮಾಡಲಾಗುತ್ತದೆ. ಆರತಿ ಮತ್ತು ಮಂತ್ರಪಠಣ. ಗಣಪತಿ ಧ್ಯಾನ, ಗೌರಿ ಧ್ಯಾನ ಶ್ಲೋಕಗಳನ್ನು ಪಠಿಸುತ್ತಾರೆ. ಗೌರಿಯ ಅಷ್ಟೋತ್ತರ ಶತನಾಮವನ್ನು ಪಠಿಸುತ್ತಾರೆ. ನೈವೇದ್ಯ: ಹಾಲು, ಹಣ್ಣು, ಬಾಳೆಹಣ್ಣು, ಚಿರೋಟಿ, ಹೋಳಿಗೆ, ಹಬ್ಬದ ಖಾದ್ಯಗಳನ್ನು ನೈವೇದ್ಯವಾಗಿ ಇಡಲಾಗುತ್ತದೆ. ವಿಶೇಷವಾಗಿ ಬಾಗಿನಗಳಲ್ಲಿ ಅರಿಶಿಣ, ಕುಂಕುಮ, ಅಕ್ಕಿ, ಬಾಳೆಹಣ್ಣು, ವಿಧ ವಿಧದ ಹಣ್ಣುಗಳನ್ನು ತುಂಬುತ್ತಾರೆ. ಮಂಗಳಾರತಿ ಮತ್ತು ಬಾಗಿನ ಹಂಚಿಕೆ. ಗೌರಿ ಆರತಿ ಮಾಡಿ ಮಹಿಳೆಯರಿಗೆ ಬಾಗಿನ ನೀಡುವುದು ಸಂಪ್ರದಾಯ. ತಾಯಿ ಮಕ್ಕಳ ಬಂಧವನ್ನು ಪ್ರತಿನಿಧಿಸುವ ಹಬ್ಬವೆಂದು ಈ ಆಚರಣೆ ಇದೆ. ಎರಡು ಗಣೇಶ ಚತುರ್ಥಿ ಪೂಜೆ ಕ್ರಮ. ಮುಂದಿನ ದಿನ. ಸಿದ್ಧತೆ: ಗಣೇಶನ ಮೂರ್ತಿ ಮನೆಗೆ ತರಲಾಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ಪರಿಸರ ಸ್ನೇಹಿ ಮೂರ್ತಿಗಳನ್ನು ಹೆಚ್ಚು ಬಳಸುತ್ತಾರೆ. ಮೂರ್ತಿಯನ್ನು ಮಂಟಪದಲ್ಲಿ ಅಳವಡಿಸಿ ಹೂವಿನಿಂದ, ಬಾಳೆ ಎಲೆಗಳಿಂದ ಅಲಂಕರಿಸುತ್ತಾರೆ. ಪೂಜೆ ಕ್ರಮ: ಪ್ರಾಣ ಪ್ರತಿಷ್ಠಾಪನೆ. ಗಣೇಶನಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಆತನನ್ನು ಆರಾಧಿಸುತ್ತಾರೆ. ಅಷ್ಟೋತ್ತರ ಅಥವಾ ಶತನಾಮಾವಳಿ ಪಠಣ. ಗಣೇಶನ ನಾಮಾವಳಿ ಪಠಿಸಿ ಆರತಿ ಮಾಡುತ್ತಾರೆ. ನೈವೇದ್ಯ: ಮೋದಕ, ಕಡಬು, ಉಂಡೆ, ಹುರಿದ ತಿಂಡಿಗಳನ್ನು ಅರ್ಪಣೆ ಮಾಡುತ್ತಾರೆ. ಬೇಳೆ ಪಾಯಸ ಕೂಡ ವಿಶೇಷವಾಗಿ ತಯಾರಿಸಲಾಗುತ್ತದೆ. ಸಂಜೆ ಭಜನೆ, ಆರತಿ. ಕುಟುಂಬದ ಸದಸ್ಯರು ಸೇರಿ ಗಣಪತಿ ಆರತಿ ಹಾಡುತ್ತಾರೆ. ಹಬ್ಬದ ಅವಧಿಯಲ್ಲಿ ಪ್ರತಿದಿನ ಆರತಿ ಪೂಜೆ ಮಾಡುವುದು ಸಂಪ್ರದಾಯ. ವಿಸರ್ಜನೆ ಅಥವಾ ಅಂತಿಮ ದಿನ. ಗಣೇಶನಿಗೆ ವಿದಾಯ ಹೇಳಿ ಮೂರ್ತಿಯನ್ನು ನೀರಿನಲ್ಲಿ ವಿಸರ್ಜನೆ ಮಾಡುತ್ತಾರೆ. ಹಬ್ಬದ ಪ್ರಮುಖ ತತ್ವ: ಮನೆಯಲ್ಲಿ ಶಾಂತಿ, ಸಮೃದ್ಧಿ, ಒಗ್ಗಟ್ಟು ಬರಲಿ ಎಂಬ ಸಂಕಲ್ಪದಿಂದ ಈ ಪೂಜೆ ಮಾಡುತ್ತಾರೆ. ಮಹಿಳೆಯರು ಈ ಸಮಯದಲ್ಲಿ ವಿಶೇಷವಾಗಿ ವ್ರತವನ್ನು ಆಚರಿಸುತ್ತಾರೆ. ಗಂಡ ಮಕ್ಕಳ ಕ್ಷೇಮಕ್ಕಾಗಿ ಹಾರೈಸುತ್ತಾರೆ. ಗೌರಿ ಗಣೇಶ ಹಬ್ಬದ ವಿಶೇಷ ಪ್ರಸಾದಗಳು. ಗೌರಿ ಮತ್ತು ಗಣೇಶ ಹಬ್ಬದ ಸಮಯದಲ್ಲಿ ತಯಾರಿಸುವ ಖಾದ್ಯಗಳು ಬಹಳ ವೈವಿಧ್ಯಮಯವಾಗಿರುತ್ತವೆ. ಇವು ದೇವರಿಗೆ ನೈವೇದ್ಯವಾಗಿ ಅರ್ಪಣೆ ಮಾಡುವುದರ ಜೊತೆಗೆ ಕುಟುಂಬದವರೊಂದಿಗೆ ಹಂಚಿಕೊಳ್ಳುವ ಸಂಪ್ರದಾಯವೂ ಇದೆ. ಪ್ರಮುಖ ನೈವೇದ್ಯಗಳು: ಮೋದಕ. ಗಣೇಶನಿಗೆ ಅತ್ಯಂತ ನೆಚ್ಚಿನ ನೈವೇದ್ಯಗಳಲ್ಲಿ ಇದು ಒಂದು. ಲಡ್ಡು, ಬೂಂದಿ ಲಡ್ಡುಗಳು ಸೇರಿದಂತೆ ವಿವಿಧ ಲಡ್ಡುಗಳನ್ನು ಗಣೇಶನಿಗೆ ಅರ್ಪಿಸಬಹುದು. ಇತರ ನೈವೇದ್ಯಗಳು: ರವೆ ಉಂಡೆ. ಸಕ್ಕರೆ, ರವೆ, ಹಾಲು ಮತ್ತು ಕೊಬ್ಬರಿ ಬಳಸಿ ತಯಾರಿಸಲಾಗುತ್ತದೆ. ಹೋಳಿಗೆ, ಸಿಹಿ ಪೊಂಗಲ್ ಮತ್ತು ಕಾಯಿ ಹೋಳಿಗೆಯನ್ನು ಸಹ ಅರ್ಪಿಸಬಹುದು. ಎಳ್ಳು ಉಂಡೆ. ಎಳ್ಳಿನ ಉಂಡೆಗಳು ಗಣೇಶನಿಗೆ ಇಷ್ಟವಾದ ಮತ್ತೊಂದು ನೈವೇದ್ಯ. ಬೆಲ್ಲ, ಕಾಯಿ ಮತ್ತು ಕಬ್ಬು ಇವುಗಳನ್ನು ಸಹ ನೈವೇದ್ಯವಾಗಿ ನೀಡಬಹುದು. ಪೂಜೆಯಲ್ಲಿ ಗರಿಕೆಯ ಪ್ರಾಮುಖ್ಯತೆ. ಗಣೇಶನಿಗೆ ಗರಿಕೆ ಎಂದರೆ ತುಂಬ ಇಷ್ಟ ಮತ್ತು ಗರಿಕೆ ಇಲ್ಲದೆ ಮಾಡುವ ಗಣಪತಿ ಪೂಜೆಯು ಸಂಪೂರ್ಣ ಫಲ ನೀಡುವುದಿಲ್ಲ ಎನ್ನಲಾಗುತ್ತದೆ. ಈ ಪ್ರಸಾದಗಳನ್ನು ಭಕ್ತಿಯಿಂದ ತಯಾರಿಸಿ ದೇವರಿಗೆ ಅರ್ಪಣೆ ಮಾಡಿದರೆ ಮನೆಗೆ ಸಮೃದ್ಧಿ, ಸಂತೋಷ ಬರುತ್ತದೆ ಎಂದು ನಂಬಲಾಗಿದೆ. ನಿಮ್ಮ ಮನೆಗಳಲ್ಲಿ ಗೌರಿ ಗಣೇಶ ಹಬ್ಬವನ್ನು ಹೇಗೆ ಆಚರಿಸುತ್ತೀರಾ ಎಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆಯೇ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕನ್ನಡ ಸಿರಿ ಸಂಪದ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.